ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋದು ಬನ್ನಿ. ಸ್ವಲ್ಪ ಹೊರಗಡೆ ಹೋಗ್ಬೋಣ ಅಂತ ನಾವು ಮಕ್ಕಳು ಎಲ್ಲ ಹೊರಟಿದ್ದೀವಿ. ಬನ್ನಿ, ನಾವು ಎಲ್ಲಿಗೆ ಹೋಗ್ತಾಯಿದ್ದೀವಿ, ಏನು ಪರ್ಚೇಸ್ ಮಾಡ್ಲಿಕ್ಕೆ ಹೋಗ್ತಾಯಿದ್ದೀವಿ, ಯಾಕೆ ಹೋಗ್ತಾಯಿದ್ದೀವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲೇ ಗೊತ್ತಾಗುತ್ತೆ. ಸಂಜೆ ಟೈಮು ನಾವು ಹೊರಟಿದ್ದರಿಂದ ರೋಡಲ್ಲಿ ಸ್ವಲ್ಪ ಟ್ರಾಫಿಕ್ ಜಾಸ್ತಿನೇ ಇತ್ತು. ಟ್ರಾಫಿಕ್ ಇದ್ದಾಗ ಕಾರ್ಗಳಲ್ಲಿ ಹೋಗೋದು ತುಂಬಾ ಲೇಟ್ ಆಗುತ್ತೆ. ಹಾಗಾಗಿ ಟೂ ವೀಲರಲ್ಲೇ ನಾನು ಹರ್ಷಿಲ್ ಒಂದು ಗಾಡಿನಲ್ಲಿ, ನಮ್ಮ ಹಸ್ಬೆಂಡು ಮತ್ತು ವಿಹಾನ್ ಒಂದು ಗಾಡೀಲಿ ಹೋದ್ವಿ. ನಾವು ಬಂದುಬಿಟ್ಟು ನಮ್ಮನೆ ಪಕ್ಕದ ಏರಿಯಾದಲ್ಲೇ ಒಂದು ಜ್ಯುವೆಲ್ರಿ ಶಾಪಿಗೆ ಬಂದಿದ್ವಿ. ನಾವು ಬಂದುಬಿಟ್ಟು ಇಲ್ಲಿ ಇವತ್ತು ನಮ್ಮ ವಿಹಾನ್ಗೆ ಚಿಕ್ಕವನಿದ್ದಾಗ ಅಂದರೆ 5 ತಿಂಗಳಿನಲ್ಲಿ ಚುಚ್ಚಿದಲ್ಲ ಕಿವಿ, ಆವಾಗ ಚುಚ್ಚಿದ್ದು. ಅಂದರೆ ಇವಾಗೆಲ್ಲ ಕಿವಿದು ಡ್ರಾಪ್ಸ್ ಎಲ್ಲ ಬಿದ್ದೋಗಿತ್ತು, ಬರೀ ರಿಂಗ್ ಮಾತ್ರ ಇತ್ತು. ಅದನ್ನು ತೆಗೆಸ್ಬಿಟ್ಟು ಬೇರೆ ಹಾಕ್ಸೋಣ ಅಂತ ಬಂದಿದ್ವಿ ಇಲ್ಲಿಗೆ.
ಆಯ್ತು.
ಏನು ನಿಂಗೆಲ್ಲ ಗೊತ್ತಾ? ಹಾಂ,
ನಿನಗೆ ಯಾವ್ದು ಇಷ್ಟ ಆಗುತ್ತೆ ತೊಗೊಳೋದು?
ನೆಕ್ಸ್ಟ್ ಬಂದುಬಿಟ್ಟು ಒಂದು ಕಿವಿಗೆ ಗೋಲ್ದು ಸ್ಟಡ್ದು ಓಲೆ ಬರ್ತಲ್ವ ಅದು, ಮತ್ತು ಇನ್ನೊಂದು ಕಿವಿಗೆ ಸಿಲ್ವರ್ ರಿಂಗ್ನ ಹಾಕಿ ನೋಡ್ತಾ ಇದ್ವಿ ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ. ಆದರೆ ಅದು ಗೋಲ್ದು ಬೇಡ, ಸಿಲ್ವರ್ ರಿಂಗ್ನೇ ಹಾಕೋಣ ಅಂತ ಎರಡು ಕಿವಿಗೂ ಸಿಲ್ವರ್ ರಿಂಗ್ನೇ ಹಾಕಿಸ್ತಾ ಇದ್ವಿ.
ಹೆಂಗೆ ಕಾಣ್ತಿದೆ ನೋಡ್ತೀನಿ.
ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಮೂಗು ಬಟ್ಟನ್ನ ನೋಡ್ತಾ ಇದ್ದೆ. ನಾನು ಮೊದಲು ಹಾಕಿದ್ದನ್ನು ನೀವು ಅಬ್ಸರ್ವ್ ಮಾಡಿದಿರಲ್ಲೋ ಗೊತ್ತಿಲ್ಲ, ಅದು ನನಗೆ ತುಂಬ ಇಷ್ಟ.
ಚೆನ್ನಾಗಿದೆ ಅಲ್ವಾ?
ಆದರೆ ಅದು ನಮ್ಮ ಹಸ್ಬೆಂಡ್ಗೆ ಇಷ್ಟನೇ ಪಡ್ತಾಯಿರಲಿಲ್ಲ. ಅದಕ್ಕೆ ಒಂದು ಬೇರೆ ನೋಡೋಣ ಅಂತ ನೋಡಿದೆ. ಇದು ಬಂದುಬಿಟ್ಟು ನನಗೆ ತುಂಬಾ ಇಷ್ಟ ಆಯಿತು. ಮತ್ತು ಅದು ನಮ್ಮ ಹಸ್ಬೆಂಡ್ ಇದು ಮತ್ತೆ ಇದು ತುಂಬಾ ದೊಡ್ಡದಾಯಿತು ಬೇಡ ಅಂತ ಅಂದರು. ಅದಕ್ಕೋಸ್ಕರ ನೆಕ್ಸ್ಟು ಇನ್ನೊಂದು ತುಂಬ ಚಿಕ್ಕದನ್ನು ತೊಗೊಂಡು ಹಾಕ್ಕೊಂಡೆ. ಫಸ್ಟ್ ನೋಡ್ತಾ ಇದ್ದೆ ಯಾವ್ದು ಚೆನ್ನಾಗಿ ಕಾಣುತ್ತೆ, ಬಟ್ ನನಗಿದು ಇಷ್ಟ ಆಗಲಿಲ್ಲ. ಆದರೂ ಕೂಡ ಇನ್ನೇನು ಇಲ್ಲ, ಅದನ್ನೇ ಸೆಲೆಕ್ಟ್ ಮಾಡಿಕೊಂಡೆ.
ಚಿಕ್ಕವನಿಗೆ ಓಲು ಇತ್ತು, ಆದರೆ ದೊಡ್ಡವನಿಗೆ ಚುಚ್ಚಿದ್ದು ಸ್ವಲ್ಪ ಮುಚ್ಕೊಂಡ್ಬಿಟ್ಟಿತ್ತು. ಅವನಿಗೆ ಮಧ್ಯದಲ್ಲಿ ತೆಗ್ಸಿದ್ವಿ. ಅದಕ್ಕೋಸ್ಕರ ಜಸ್ಟ್ ಹಾಗೇನೆ ಮೇಲೆ ಇನ್ನೊಂದು ಸಲ ಚುಚ್ಚಿ ಹಾಕ್ಸಿದ್ವಿ.
ನೋಡ್ಬೇಡ, ಆರಾಮಾಗಿರು.
ಅದು ಒಂದು ಸ್ಟಾರ್ಟಿಂಗಲ್ಲಿ ಚುಚ್ಚಿದ್ರೆ ನೋವಾಗಲ್ಲ, ಬಟ್ ಒಂದು ಸಲ ಚುಚ್ಚಿಸ್ಬಿಟ್ಟು ಸ್ವಲ್ಪ ಮುಚ್ಕೊಂಡಿದ್ರೆ ಅದು ಬೆಂಡ್ ಬರೋ ಥರ ಆಗಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೋವಾಗುತ್ತೆ ಅಂತ ಹೇಳಿದ್ರು.
ಅದು ಶೇಕ್ ಮಾಡ್ಬಿಟ್ಟನು ಅಂತ. ಏನಾಗಲ್ಲ ಬಿಡು. ಇರು ಇರು, ಶೇಕ್ ಮಾಡ್ಬೇಡ.
ಚುಚ್ಚಿ ಬಿಟ್ಬಿಟ್ಟೆ, ಚುಚ್ಚಿ ಬಿಟ್ಬಿಟ್ಟಿರ್ತಾರಲ್ಲ, ಅಲ್ಲಿ ಗಟ್ಟಿ ಆಗ್ಬಿಡ್ತದೆ. ಹೋಲು ಹಂಗೆ ಬಿಟ್ಬಿಡ್ತಾರಲ್ಲ, ಮುಚ್ಕೊಂಡ್ರೆ ಗಟ್ಟಿ ಆಗ್ಬಿಡ್ತದೆ ಅಲ್ಲಿ. ಫಸ್ಟ್ ಟೈಮ್ ಚುಚ್ಚಿದ್ರೆ ಅಷ್ಟೊಂದು ನೋವಾಗಲ್ಲ. ಮುಚ್ಕೊಬಿಟ್ಟು ಮತ್ತೆ ಚುಚ್ಚಿದ್ರೆ ಏನಾಗುತ್ತೆ, ಅಲ್ಲಿ ಗಟ್ಟಿ ಆಗತ್ತೆ.
ರಕ್ತ ಬಂದಿಲ್ಲ.
ಇವನಿಗೆ ಸ್ಟಡ್ಡು ಮತ್ತು ರಿಂಗು ಎರಡನ್ನೂ ತೊಗೊಂಡಿದ್ವಿ. ಈಗ ಸದ್ಯಕ್ಕೆ ಒಂದು ಸ್ಟಡ್ಡನ್ನೇ ಹಾಕಿದ್ವಿ, ರಿಂಗನ್ನು ತೊಗೊಂಡಿದ್ದೀವಿ. ಆಮೇಲೆ ಸ್ವಲ್ಪ ದಿನ ಅದು ಸ್ವಲ್ಪ ದಿನ ಇದನ್ನು ಬೇಕಾದ್ರೆ ಹಾಕೊಬೋದು ಅಂತ. ಇವನಿಗೆ ಒಂದೇ ಕಿವಿಗೆ ಸದ್ಯಕ್ಕೆ ಚುಚ್ತಿದ್ದೀವಿ ಸಾಕು ಅಂತ. ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ಹಸ್ಬೆಂಡು ಡ್ರೆಸ್ ತೊಗೊತೀನಿ ಅಂದರು. ಅದಕ್ಕೆ ಒಂದೆರಡು ಮೂರು ಅಂಗಡಿನ ನೋಡ್ತಾ ಇದ್ವಿ. ಹಾಗೆ ಇವನು ಆಚೆ ಬಂದಮೇಲೆ ಇವನು ಅಲ್ಲಿ ಆನೆ ಇತ್ತು ಅಂತ ಅದ್ರ ಜೊತೆ ಒಂದು ಫೋಟೋ ತೆಗೋತೇನೆ ಅಂತ ಅದ್ರ ಜೊತೆ ಆಟ ಆಡ್ತಾ ಇದ್ದ.
ಏಯ್.
ಫಸ್ಟ್ ಬಂದುಬಿಟ್ಟು ಪ್ಯಾಂಟ್ ನೋಡ್ತಾಯಿದ್ರು. ಅಲ್ಲಿ ನಮಗೆ ಏನು ಕೆಲಸ, ಅದಕ್ಕೆ ನಾನು ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೆ. ನಾನು ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೀನಿ. ವಿಹಾನ್ ಹಿಂದ್ಗಡೆಯಿಂದ ಬಂದುಬಿಟ್ಟು ಗೊತ್ತಿಲ್ದಂಗೆ ಈ ಕಡೆ ಒಂದ್ಸಲ ಈ ಕಡೆ ಒಂದ್ಸಲ ಟಚ್ ಮಾಡಿಬಿಟ್ಟು ಕಂಬದಲ್ಲಿ ಮರೆ ಹಾಕ್ತಾಯಿದ್ದ. ಆಮೇಲೆ ಇನ್ನೇನು ಕೆಲಸ ನಮಗೂ, ಇನ್ನೇನು ಅವರು ಸೆಲೆಕ್ಟ್ ಮಾಡ್ತಿದ್ರಲ್ಲ, ನಾನು ಸುಮ್ಮನೆ ಈ ಥರ ಆಟ ಆಡ್ತಾಯಿದ್ವಿ. <laughs> ಅಲ್ಲಿ ಬೇರೆಯವರು ಕೂಡ ನೋಡಿ ನಗ್ತಾಯಿದ್ರು ವಿಹಾನನ ನೋಡಿ.
ಅಲ್ಲಿದಾರ.
ನೋಡು, ಟ್ರೈ ಮಾಡು.
ಅವರಪ್ಪ ಬಟ್ಟೆ ಸೆಲೆಕ್ಟ್ ಮಾಡ್ತಾಯಿದ್ರು, ನಮಗಿನ್ನೇನು ಕೆಲಸ, ಅದಕ್ಕೋಸ್ಕರ ಇವನು ಅಲ್ಲೇ ಹಾಗೆ ಅಲ್ಲಿ ಮ್ಯೂಸಿಕ್ ಬರ್ತಾಯಿತ್ತು, ಮ್ಯೂಸಿಕ್ ಆನ್ ಮಾಡಿದ್ರಲ್ವ, ಅದಕ್ಕೆ ಡ್ಯಾನ್ಸ್ ಮಾಡ್ತಾಯಿದ್ದ. ಹಾಗೆ ವಿಡಿಯೋ ಮಾಡ್ತಾ ನಾನು ನಿಂತಿದ್ದೆ.
ಈಗ ಎಲ್ಲಿಗೆ ಹೋಗ್ತೀಯ? ಏನ್ ಮಾಡು ಗೊತ್ತಾ, ಇದು ಹೊಸ ಬೋರ್ಪಟ್ಟೆ ಇದೆಯಲ್ಲ ಮ್ಯಾಗ್ಲದು 17 ಕೆಳಗಡೆ 4 4 5 5 ಬೋರ್ಪಟ್ಟಿಗೆ ಹಾಕು, ಅರ್ಥ ಆಯ್ತಾ? ಹಾ, 14 17 ಜೆಟ್ ಕೊಡ್ತವೆ ಕರೆಕ್ಟಾಗಿ ಲೆಕ್ಕ ಹಾಕೊಂಡು ಯಾವ್ದು ಮಿಸ್ ಮಾಡ್ದಂಗೆ ಹಾಕು. 17 ಕೆಳಗಡೆ ಬೋರ್ಪಟ್ಟಿ ಐತಲ್ಲ, ಅದಕ್ಕೊಂದು 5 ಹಾಕು. ಮ್ಯಾಗ್ಲವನೇ ಹಾಕು 5. ಮ್ಯಾಗ್ಲವು ಒಂದ್ ಕಡೆ ಪಟ್ಟೆ ಹಾಕಿ, ಒಂದ್ ಕಡೆ ರೋಡ್ ಡಿವೈಡ್ ಆಗಿದೆಯಲ್ಲ, ಆ ಲಕ್ಷ್ಮಣ್ ರೋಡ್ ಕಡೆಗೆ ಪಟ್ಟಿ ಕಡೆಗೆ 5 5 ಜೆಟ್ ಕೊಡ್ತೀಯ, ಅರ್ಥ ಆಯ್ತಾ? ಹೊಲ್ಕೆಲ್ಲಾರು ಹಾಕಿದ್ಯಾ? ಇಲ್ದಾವೆ ಈಗ ಹೊಸ ಬೋರ್ಪಟ್ಟಿ ಕೂರಿಸಿ, ಹೊಸ ಬೋರ್ಪಟ್ಟೆ ಮ್ಯಾಕೆ
ಹಾಗೆ ಇವನು ಡ್ಯಾನ್ಸ್ ಮಾಡ್ಬೇಕಾದ್ರೆ ಶಾಪ್ನಲ್ಲೇ ಒಂದಿಬ್ಬರು ನೋಡಿಬಿಟ್ಟು ಏನು ಮೈಕಲ್ ಜಾಕ್ಸನ್ ಥರ ಅಂತ ಹೇಳ್ತಾಯಿದ್ರು.
ಅದೇ ಬೇರೆ, ಹೊಸ ಬೋರ್ಪಟ್ಟೆ ಮ್ಯಾಕೆ 17 17 ಈ ಕಡೆಗೆ ಬೋರ್ಪಟ್ಟೆ ಐತಲ್ಲ, ಹೊಸ ಬೋರ್ಪಟ್ಟೆ ಮನೆ ತಳಪಟ್ಟೆ, ಅದು ಒಂದ್ ಕಡೆಗೆ ಲಕ್ಷ್ಮಣ್ ಬೋರ್ ಕಡೆಗೆ 5.
ಆದರೆ ಮೈಕಲ್ ಜಾಕ್ಸನ್ ಅನ್ನೋದೆಲ್ಲ ತುಂಬಾ ದೊಡ್ಡ ಮಾತು. ಆದರೂ ಯಾರೋ ನಮಗೆ ಗೊತ್ತಿಲ್ಲದೆ ಇರೋರು ಆ ಥರ ಹೇಳಿದ್ರೆ ತುಂಬಾ ಖುಷಿ ಆಗುತ್ತೆ ಅಲ್ವಾ?
ಬೇರೆ
ಇವನು ಡ್ಯಾನ್ಸ್ ಮಾಡೋದೇ ಆಯಿತು, ಅವರಪ್ಪ ಬಟ್ಟೆ ಸೆಲೆಕ್ಟ್ ಮಾಡೋದೇ ಆಯಿತು, ನಂದು ವಿಡಿಯೋ ಮಾಡೋದೇ ಆಯಿತು, ಇಷ್ಟೇ ಆಯಿತು ಕೆಲಸ. ಹಾಗೆ ನೋಡ್ತಾ ನೋಡ್ತಾ ತುಂಬಾ ಟೈಮೇ ಆಗೋಗ್ಬಿಡ್ತು. ಮಕ್ಕಳೆಲ್ಲ ಸರಿ ಮತ್ತೆ ಇನ್ನೊಂದು ಸಲ ಮನೆಗೆ ಬೇಡಮ್ಮ, ಇಲ್ಲೇ ಹೊರ್ಗಡೆ ತಿನ್ನೋಣ ಅಂತ ಹಿಂಸೆ ಮಾಡಿದ್ರು. ಅದಕ್ಕೋಸ್ಕರ ಹೆಂಗಿದ್ರು ಆಲ್ರೆಡಿ ಟೈಮ್ ಆಗಿತ್ತಲ್ವ, ಹಂಗಾಗಿ ಹೊರ್ಗಡೆನೇ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ.
ಇಷ್ಟವರೆಗೂ ಆನೇ ಆಗಿಲ್ಲ, ಈಗಾಯ್ತು. ಮಾಡು.
ನೋಡಿ ಇಲ್ಲಿ ನೋಡೋದು.
ಸಾಕು ಬಾ. Hello hello.
ಗುರು, ಕಬಾಬ್ ಹೇಳಿದ್ದೀನಿ. ಒಂದು ಪ್ಲೇಟ್ ಹೇಳಿದ್ದೀನಿ. ಹಾಂ, ಕೊಡಿ ಇವರೇ.
ಹೆಂಗಿದೆ? ವಿಹಾನ್, ಚೋಟು, ಹೆಂಗಿದೆ? ಹಾಗೆಯೇ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಲ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. Thank you, bye all.